ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಷ್ಠಿತ ಕಾಮರೆಡ್ಡಿ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಯಾದಗಿರಿ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಅವರು ಸದಾ ಸರಳತೆ ಹಾಗೂ ಸಮಾಜಮುಖಿ ಕಾರ್ಯ, ಬಡರೋಗಿಗಳಿಗೆ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡುವುದರ ಮೂಲಕ ಕಲಬುರಗಿ, ಯಾದಗಿರಿ ಜಿಲ್ಲೆಯಲ್ಲಿ ತನ್ನದೇ ಆದ ಹೆಸರು ಮಾಡಿದ್ದಾರೆ. ಇಂದು ಅವರ ಜನ್ಮದಿನ ಇರುವ ನಿಮಿತ್ತವಾಗಿ ಅವರ ನಿವಾಸದಲ್ಲಿ ಅವರ ಅಭಿಮಾನಿ ಬಳಗದಿಂದ ಅನ್ನ ಸಂತರ್ಪಣೆ, ರಸ್ತೆ ಬದಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಗೆ ಛತ್ರಿ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದರು. ಇನ್ನು ಅವರ ಜನ್ಮದಿನದ ಪ್ರಯುಕ್ತ ಕಲಬುರಗಿ, ಯಾದಗಿರಿ, ಬೀದರ್ ಸೇರಿದಂತೆ ವಿವಿಧೆಡೆಯಿಂದ ಅವರ ಅಭಿಮಾನಿಗಳು ಆಗಮಿಸಿ ಕಾಮರೆಡ್ಡಿ ಅವರಿಗೆ ಜನ್ಮದಿನದ ಶುಭ ಕೋರಿ ಕೇಕ್ ಕತ್ತರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಮತಿ ಪ್ರತಿಮಾ ಕಾಮರೆಡ್ಡಿ ಸೇರಿದಂತೆ ಅನೇಕರು ಇದ್ದರು.
ಕಾಂಗ್ರೆಸ್ ಸಮಿತಿ ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಅಲ್ಪಸಂಖ್ಯಾತರ ಇವತ್ತು ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಡಾಕ್ಟರ್ ಶ್ರೀ ಶರಣ ಬಸಪ್ಪ ಕಾಮರೆಡ್ಡಿ ಏನಿವರು ಇವತ್ತು ಹೆಸ- ಹೆಸರುವಾಸಿಯಾಗಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಗೆ ಬಹಳ ಮಹತ್ವಪೂರ್ಣವಾಗಿ ಇವತ್ತು ನಮ್ಮ ಎಷ್ಟು ಪೇಷಂಟ್ ಇದ್ದಾರೆ ಕಲಬುರಗಿ ಜಿಲ್ಲೆಯಲ್ಲಿ, ಮೊದಲು ಸೋಲಾಪುರ ಹೋಗ್ಬೇಕಾಗ್ತಿತ್ತು, ಬೆಂಗಳೂರಿಗೆ ಹೋಗ್ಬೇಕಾಗ್ತಿತ್ತು, ಇಲ್ಲ ಹೈದ್ರಾಬಾದ್ ಹೋಗ್ಬೇಕಾಗ್ತಿತ್ತು. ಅದೆಲ್ಲ ತೊಂದರೆಯನ್ನು ಇವತ್ತು ನಮಗೆ ಬಹಳ ಅನಿವಾರ್ಯ ಆಗಿತ್ತು ಹೋಗೋದು ಬರೋದು. ಇವತ್ತು ನಮ್ಮ ಯಾವಾಗ ಕಾಮರೆಡ್ಡಿ ಸಾಹೇಬರು ಇಲ್ಲಿ ಬಂದಿದ್ದಾರೆ ಕಲಬುರಗಿಗೆ. ನಮ್ಮೆಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಒಂದು ಬೋನ್ ಏನು ಪ್ರಾಬ್ಲಮ್ ಇದೆ ಅದ್ರಗೋಸ್ಕರ ಬಹಳ ತಜ್ಞರಾಗಿದ್ದಾರೆ ಮತ್ತು ಎಲ್ಲರಿಗೂ ಸರಿ ಸರಿಪಡಿಸ್ತಾ ಇದ್ದಾರೆ. ಇವಾಗ ಆಗಲೇ ನಮ್ಮ ಗೋನಳ್ಳಿಯವ್ರು ಹೇಳಿದ್ರು, ಮುಟ್ಟಿದ್ರೆ ಚಿನ್ನ ಆಗುತ್ತೆ ಅಂತೇಳಿ. ಆ ಥರ ಎಲ್ಲ ಪೇಷಂಟ್ಗೆ ಭಾಳ ಸ್ಯಾಕ್ರಿಫೈಸ್ ಮಾಡಿಕೊಂಡು ಮತ್ತು ಅವರನ್ನು ಪೇಷಂಟಿಗೆ ಭಾಳ ಕಟ್ಟುನಿಟ್ಟಿನಾಗಿ ಆಪ್ರೇಷನ್ ಮಾಡಿಸಿ ಅವರಿಗೆ ಭಾಳ ಚಿಕಿತ್ಸೆ ಕೊಟ್ಟು ಸರಿಪಡಿಸ ಸರಿಪಡಿಸ್ತಾ ಇದ್ದಾರೆ. ಹಾಗಾಗಿ ನಾನಿವತ್ತು ನಮ್ಮ ಡಾಕ್ಟರ್ ಶರಣ ಬಸಪ್ಪ ರೆಡ್ಡಿ ಅವರಿಗೆ ನಾನು ಹುಟ್ಟಿದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ. ಮತ್ತು ಇಲ್ಲೆಲ್ಲ ಬಂದು ಆಗಮಿಸಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದ ಹೇಳುತ್ತಾ ಅವ್ರಿಗೆ ಇನ್ನೊಮ್ಮೆ ಇನ್ನೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ ಜೈ ಹಿಂದ್, ಜೈ
ಕಾಮರೆಡ್ಡಿ ಸರ್ ಅವರ ಹುಟ್ಟುಹಬ್ಬ ಇವತ್ತು ಅಭಿಮಾನಿ ಬಳಗ ವತಿಯಿಂದ ನಾವು ಎಲ್ಲರೂ ಸೇರಿ ಇವತ್ತು ಡಾಕ್ಟರ್ ಶರಣಬಸಪ್ಪ ಕಾಮರೆಡ್ಡಿ ಅವರು ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ. ಹುಟ್ಟುಹಬ್ಬ ಅಂಗವಾಗಿ ಇವತ್ತಿನದಲ್ಲಿ ಡಾಕ್ಟರ್ ಸಾಹೇಬರು ಇವತ್ತು ಯಾರು ಬೀದಿಯಲ್ಲಿ ಹಣ್ಣು ಮಾರೋರಾಗಿರ್ಬೋದು ಮತ್ತು ಪಾಲಿಶ್ ಮಾಡೋರಾಗಿರ್ಬೋದು, ಈ ಗರೀಬರಿಗೆಲ್ಲ ಒಂಥರ ಗುರುತಿಸಿಗೆಸಿ ಇವರು ಇವರು ಬಿಸಿಲಲ್ಲಿ ಚಪ್ಪಲಿಯಲ್ಲಿ ಇದ್ರಂತ ಒಂದು ನೆರಳು ಕೊಡ್ಬೇಕಂತ ಒಂದು ಅವರು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡು ಒಂದು ಇಪ್ಪತ್ತೈದು ಇಲ್ಲಿ ಲೋಕಲ್ ಇರುವಂಥ ಎಲ್ಲ ಹಣ್ಣು ಮಾರೋ ಹೆಣ್ಮಕ್ಳಿಗೆ ಆಗಿರ್ಬೋದು ಮತ್ತು ಚಪ್ಪಲಿ ಆಗಿರ್ಬೋದು, ಎಲ್ಲರಿಗೂ ಸೇರಿಸಿ ಇವತ್ತು ಒಂದು ಕಿಟ್ ಮುಖಾಂತರ ಒಂದು ಛತ್ರಿ ಕೊಟ್ಟು ನೆರಳು ಆಗಬೇಕಂತ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಂದು ಅನ್ನ ಸಂತರ್ಪಣೆ ಕೂಡ ಮಾಡಿದ್ದಾರೆ. ನಾನು ಇವತ್ತಿನ ನೋಡ್ತಾ ಇಲ್ಲ, ಇವತ್ತು ನಮ್ಮ ಡಾಕ್ಟರ್ ಸಾಹೇಬರಿಗೆ ನಾನು ಎಂಟು ವರ್ಷ ನೋಡ್ತಾ ಇದ್ದೀನಿ. ಲಾಕ್ಡೌನ್ ಸಂದರ್ಭದಲ್ಲಿ ಕೂಡ ಇವತ್ತಿನದಲ್ಲಿ ಶಾಪುರ್ ಹಿಡಿದು ಯಾದಗಿರಿ ಹಿಡಿದು ಕೂಡ ಕಿಟ್ ಆಗಲಿ ಆಗಿರ್ಬೋದು, ಮತ್ತು ನನ್ನ ಕೈ ಮೇಲೆ ಮೊನ್ನೆ ಮನೆ ಕೂಡ ಹೋದ ಚಳಿಗಾಲದಲ್ಲಿ ಅಂಗ ಅಂಧ ಬಾಲಕರಿಗೆ ಹಾಗೂ ಗರೀಬರಿಗೆ ಒಂದು ಕಂಬಳಿ ಹಂಚಂತ ಮುಖಾಂತರ ಇವತ್ತು ಸಾಕಷ್ಟು ಕೆಲಸವನ್ನು ಕಲಬುರಗಿ ನಗರದಲ್ಲಿ ಇವತ್ತು ಡಾಕ್ಟರ್ ಸಾಹೇಬರು ಮಾಡಿದ್ದಾರೆ. ಅದೇ ರೀತಿಯಾಗಿ ದೇವರವರಿಗೆ ಆದಷ್ಟು ಬೇಗ ಆ ಶಾಸಕರು ಒಂದು ಎಲ್ಲರೂ ನಮ್ಮ ಕಾಂಗ್ರೆಸ್ ಶಕ್ತಿಯನ್ನು ಬಂದು ಬಿಟ್ಟವರಿಗೆ ಒಂದು ಟಿಕೆಟ್ ಮುಖಾಂತರ ಬರೋ ವರ್ಷದಲ್ಲಿ ಕೊಟ್ಟಿಗೆಸಿ ಎಂ ಎಲ್ ಎ ಆಗ್ಬೇಕಂತ ನಮ್ಮ ಕಳಕಳಿ ನಮ್ಮ ಎಲ್ಲರದು ವಿನಂತಿ ಇದೆ.
ಜೂನ್ ಅವರ ಹುಟ್ಟುಹಬ್ಬದ ದಿನದಿಂದ ನಾನು ಶುಭಾಶಯಗಳನ್ನು ಕೋರುತ್ತೇನೆ ಹಾಗೂ ಅವರ ಅವರಿಗೆ ಒಳ್ಳೆ ಆರೋಗ್ಯ, ಆಯುಸ್ಸು ದೇವರು ಅವ್ರ ಮೇಲೆ ಅವ್ರಿಗೆ ಕೊಡ್ಲಿ ಅಂತ ಹೇಳಿ ಇವತ್ತು ನಾನು ಬಯಸ್ತೀನಿ. ಕಾಮರೆಡ್ಡಿ ಸರ್ ಬಗ್ಗೆ ಇವತ್ತು ಒಂದು ಮಾತೇನು ಹೇಳ್ಬೇಕಂದ್ರ, ಅವರೊಂದು ಸ್ನೇಹಜೀವಿ ಕಾಮರೆಡ್ಡಿ ಅಂತ ಹೆಸರಾಗ್ಯಾರ. ಸೊ ಸ್ನೇಹಜೀವಿ ಹೆಸರಿಗೆ ತಕ್ಕಂಗೆ ಅವರಿಗೆ ಎಲ್ಲರೂ ಎಲ್ಲರಿಗೂ ಅವರು ತುಂಬಾ ಸ್ನೇಹವಾಗಿ ಕಂಡು ಪೇಷಂಟ್ಗಳಿಗೆ ಕೂಡ ಬಹಳ ಆತ್ಮೀಯವಾಗಿ, ಇಲ್ಲಿ ಬಂದ ಪೇಷಂಟಿಗೆ ಹಾಸ್ಪಿಟಲ್ ಬಂದಂಗೆ ಅನ್ಸಂಗೆ ಇಲ್ಲ. ನಾವು ಇಲ್ಲೇ ಮನೆ ಇದ್ದ ಕಾರಣ ನಮಗೆ ಹಾಸ್ಪಿಟಲ್ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅನ್ಕೊಂಡು ನಾವು ಹಾಸ್ಪಿಟಲ್ಗಿಂತ ಒಂದು ಮನೆಯಾಗಿ ಎಲ್ಲರನ್ನ ಇಲ್ಲಿ ಚಿಕಿತ್ಸೆ ಪಡ್ತೀವಿ. ಅದ್ರೊಳಗೆ ಕಾಮರೆಡ್ಡಿ ಸರ್ದ ಪಾತ್ರ ಬಹಳ ಮಹತ್ವ. ಯಾಕಂದ್ರೆ ದಿನಾ ಬೆಳಗ್ಗೆ ಏನು ತಪ್ಪಬಹುದು, ಆದ್ರೆ ಅವರು ಪೇಷಂಟ್ ರೌಂಡ್ಸ್ ಪೇಷಂಟ್ ಮಾತ್ರ ನೋಡೋದ್ ತಪ್ಪಂಗಿಲ್ಲ. ಯಾವಾಗ್ಲೂ ಮಿಸ್ ಮಾಡ್ಬೋದು. ನಾನು ನೋಡಿದ್ ಮಕ್ಳಿಗೇನ್ ಮಾಡ್ಲಿಕ್ಕಿಲ್ಲ, ಆದ್ರೆ ಅವ್ರ ಪೇಷಂಟ್ ಮಾತ್ರ he never compromises, very hard working. ಈಗ ಅವ್ರನ್ನ ನೋಡ್ತಾ ಇದ್ದೀರಿ, ಅವ್ರ ಹಾರ್ಡ್ ಡೇಸ್ ಅಲ್ಲೂ ನಾ ಇದ್ದೀನಿ. So it was not an easy journey for him. ತುಂಬಾ ಶ್ರಮ ಪಟ್ಟು ಮ್ಯಾಲ್ ಬಂದಿದ್ದಾರೆ. ಸೊ ಈಗ ಕೂಡ ರಾಜಕೀಯವಾಗಿ ಅವ್ರಿಗೆ ಆಸಕ್ತಿ ಏನಿಲ್ಲ, ಆದ್ರೆ ಇಷ್ಟೆಲ್ಲ ಅಚೀವ್ ಮಾಡಿದ್ಮೇಲೆ ಒಂದು ಸಮಾಜಕ್ಕೆ ಒಂದ್ ಏನಾದ್ರೂ ಕೊಡ್ಬೇಕು. ನನಗೂ ಅನಿಸ್ತದ, ನಾನು ಅವ್ರಿಗೆ ಯಾಕೆ ಪ್ರೋತ್ಸಾಹ ಕೊಡ್ತೀನಿ ಅಂದ್ರ ಇಂಥ ಒಂದು ಒಳ್ಳೆ ನಾಯಕರು ಈಗಿನ ಸಮಾಜಕ್ಕೆ ಅವಶ್ಯಕತೆ ಅದ ಅಂತ ಹೇಳಿ. Why not? ಅವರು ಒಂದು ಅವ್ರಿಗೆ ಏನಾದ್ರೂ ಒಂದು ರಾಜಕೀಯವಾಗಿ ಏನಾದ್ರೂ ಒಂದು ಕೊಟ್ರೆ I think ತುಂಬಾ ನಿಸ್ವಾರ್ಥವಾಗಿ ಜನನಾಯಕ ಆಗಿ he will definitely save the people. And ಇಷ್ಟು ಮಾತ್ರ ಹೇಳ್ತೀನಿ, ಎಲ್ಲಿದ್ರು ಅವ್ರ ಒಂದು asset. Is he is not a simple man, ಅಷ್ಟೇ ಹೇಳ್ಬೋದು.
ಅದಕ್ಕೆಲ್ಲ ನೀವು ಅದಕ್ಕೆಲ್ಲ ನೀವು.
ಇವತ್ತಿನ ಹುಟ್ಟುಹಬ್ಬದ ತಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯವನ್ನು ಕೋರ್ತಾ, ಇನ್ನೊಂದು ಮಾತಿತ್ತು, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿತ್ತು ಅಂತ ಹೇಳಿ. ಕಾಮರೆಡ್ಡಿ ಸರ್ ಅವ್ರು ಮುಟ್ರೆ ಆ ಪೇಷಂಟ್ಗೆ ಆರಾಮಾಗ್ತದ ಇಂಥ ಒಂದು ಹೆಸರು ಮಾಡಿರ್ತಕ್ಕಂಥ ಡಾಕ್ಟರ್ ಕಾಮರೆಡ್ಡಿ ಸರ್ ಅವರು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಅವರು ಸದಾಕಾಲ ಭಾಗಿಯಾಗ್ತಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಶಾಸಕರಾಗತಕ್ಕಂಥ ಅವಕಾಶ ಸಿಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಇವತ್ತು ಅವ್ರ ಬರ್ತಡೇ ದಿವಸ ನಾನು ಪ್ರಾರ್ಥನೆ ಮಾಡ್ತೇನೆ.
ಶರಣ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.